ಎಲ್ಲರಿಗೂ ನಮಸ್ಕಾರ. ಇದು ನಮ್ಮನೇಲಿ ಬೆಳೀತಾ ಇರೋ ಒಂದು ಚಿಕ್ಕ ತೋಟಗಾರಿಕೆ. ನನಗೇನೇನು ಸಿಕ್ತೋ ಸಾಮಾನುಗಳು ಅದರಲ್ಲೇ ಬೆಳೀತಾ ಇದ್ದೀನಿ ನಮ್ಮ ಟೆರೆಸ್ ಮೇಲೆ. ಇಲ್ಲಿ ನೋಡಿ, ನಾನು ಈ ಥರ ಬಾಣಲೆ ವೇಸ್ಟ್ ಆಗಿರೋದಿತ್ತು, ಪ್ಲಾಸ್ಟಿಕ್ ಬಾಣಲೆ, ಅದು ಗಾರೆ ಕೆಲಸಕ್ಕೆ ಉಪಯೋಗಿಸ್ತಾ ಇದ್ದಿತ್ತು ನಮ್ಮ ಮನೆಗೆ. ಅದು ಒಡೆದೋಗಿತ್ತು. ಅದಕ್ಕೆ ಇದರೊಳಗೆ ಈ ಥರ ಮಣ್ಣು ಹಾಕಿದ್ದೆ. ಅದರೊಳಗಡೆ ಒಂದು ಕಾಡು ಬಸಳೆ ಎಲೆ ಈ ಥರ ಬಿದ್ದಿತ್ತು. ಅದನ್ನು ನಾನು ಹಾಗೆ ನೋಡ್ತಾ ಇದ್ದೆ, ಏನಾಗುತ್ತೆ ನೋಡೋಣ ಅಂತ ಅಲ್ಲೇ ಬಿಟ್ಟಿದ್ದೆ. ಅದು ಹಂಗೆ ಹಸಿರು ಇತ್ತು. ನನಗೆ ಆಶ್ಚರ್ಯ ಆಯಿತು, ಎಲ್ಲದು ಒಣಗೋಗಿದ್ದಾವೆ, ಇದ್ಯಾಕೆ ಹೀಗೆ ಹಸಿರು ಇದೆಯಲ್ಲ, ನೋಡೋಣ ಏನಾಗುತ್ತೆ ಅಂತ ಅಲ್ಲೇ ಬಿಟ್ಟೆ. ಇವತ್ತು ನೋಡಿದೆ, ನೋಡಿ ನನಗೆ ಇಷ್ಟು ಆ ಎಲೆಯಿಂದ ಇಷ್ಟು ಗಿಡಗಳು ಮೇಲೆ ಏಳ್ತಾ ಇರೋದು ಕಾಣಿಸ್ತಾ ಇದೆ. ನಿಮಗೂ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅದು ನೋಡಿ ತುಂಬ ಖುಷಿ ಆಯಿತು. ಒಂದು ಎಲೆಯಲ್ಲಿ ಇಷ್ಟು ಪಾಪುಗಳ ಥರ ಬೆಳ್ಕೊಂಡಿದ್ದಾವೆ, ಅದಕ್ಕೆ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಈಗ ಅದನ್ನು ಕಾಡು ಬಸಳೆನ ಈಗ ನಾನು ಯೂಟ್ಯೂಬ್ ನೋಡಿಕೊಂಡು ಯಾವ್ಯಾವ ರೀತಿ ಉಪಯೋಗಿಸ್ಬೋದು ಅಂತ ಅದರ ಸದುಪಯೋಗ ಪಡ್ಕೋತಾ ಇದ್ದೀನಿ. ಆಮೇಲೆ ನೀವು ಅದೇ ರೀತಿ ಅವಶ್ಯಕತೆ ಇದ್ದರೆ ಹೇಗೆ ಬೇಕಾದ್ರೆ ಅದನ್ನ ಬೆಳೆಸ್ಕೋಬೋದು, ತುಂಬ ಈಸಿಯಾಗಿ ಬೆಳೆಯುತ್ತೆ. ಧನ್ಯವಾದಗಳು.